Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂತೃಪ್ತಿ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂತೃಪ್ತಿ ಭಾಗ ಹದಿಮೂರು ಕೇಳುವ ಮುನ್ನ ಇಲ್ಲಿಯವರೆಗೆ. ಮೇಘನಾಳ ನೆನಪಲ್ಲಿ ಮುರಳಿ ವ್ಯಾಕುಲಗೊಂಡಿದ್ದ. ಟಿವಿಯಲ್ಲಿ ಸುದ್ದಿಯೊಂದನ್ನು ನೋಡುವಾಗ ಅಲ್ಲಿ ಮೇಘನಾ ಕ್ಯಾಮೆರಾ ಹಿಡಿದು ಓಡುತ್ತಿರುವುದು ಕಂಡಿತ್ತು. ಮೇಘನಾಳ ತಂದೆ ಬೆಂಗಳೂರಿಗೆ ಬಂದು ಮುರಳಿಯ ಜೊತೆ ಮಾತಾಡಿದರು. ನನ್ನ ಮಗಳ ಮನವೊಲಿಸಿ ನೀವು ಅವಳನ್ನು ಮದುವೆಯಾಗಿ ಎಂದು ಅವರೇ ಮುರಳಿಗೆ ಹೇಳಿದರು.
ಕೃಷ್ಣಮೂರ್ತಿಯವರು ಮುರಳಿಗೆ ನುಡಿದ್ರು, ಮುರಳಿ, ನನ್ನ ಮಗಳನ್ನು ನೀವು ಪ್ರೀತಿಸಿ ಮದುವೆ ಆಗೋದು ನನಗೆ ಅತಿ ಸಂತೋಷದ ವಿಷಯ. ಆದರೆ ಅಲ್ಲಿ ಕೆಲವು ತೊಡಕುಗಳಿವೆ. ಅದೆಲ್ಲವನ್ನೂ ನಿಮ್ಮೊಡನೆ ಚರ್ಚಿಸಿ ಅವಳನ್ನು ನಿಮ್ಮೆಡೆಗೆ ಒಲಿಸಿಕೊಳ್ಳಿ ಅಂತ ಕೇಳಿಕೊಳ್ಳಕ್ಕೆ ನಾನಿಲ್ಲಿಗೆ ಬಂದಿದ್ದು. ನನಗೆ ಕಾಲಾವಕಾಶ ಆ ಪ್ರಕೃತಿಯೇ ರಾತ್ರಿ ರೂಪದಲ್ಲಿ ಒದಗಿಸಿದೆ. ಇನ್ನು ಮುಂದಿನ ನನ್ನ ಮಾತುಗಳನ್ನು ದಯವಿಟ್ಟು ಗಮನ ಇಟ್ಟು ಕೇಳಿ. ಯಾವುದಕ್ಕೂ ಕೋಪ ಅಥವಾ ಕೀಳರಿಮೆ ಬೇಡ. ಇದು ನಮ್ಮಿಬ್ಬರಲ್ಲಿ ನಡೆಯುವ ಮುಕ್ತ ಮಾತುಕತೆ. ಈ ವಿಚಾರದಲ್ಲಿ ನಾನು ನಿಮಗೆ ಸಂಪೂರ್ಣ ಸಹಕಾರ ನೀಡ್ತೀನಿ. ಏನಂತೀರಾ ಕೇಳಿದರು. ಮುರುಳಿಗೆ ತನ್ನ ಪ್ರೀತಿ ಒಲಿದು ಮಾಲೆ ಹಾಕಲು ಯಾರ್ಯಾರ ಸಹಾಯ ಕೇಳಬೇಕೋ ಏನೇನು ಮಾಡಬೇಕೋ ಎಂದುಕೊಂಡಿದ್ದಾಗ ಬಯಸಿದ ಹೂಮಾಲೆ ಕೊರಳಿಗೇ ಬಿದ್ದರೆ ಹೇಗಾಗಿರಬೇಡ. ಹಸನ್ಮುಖದಿಂದ ಅವರ ಎದುರಲ್ಲಿ ಕುಳಿತ ಮುರಳಿ. ಮೂರ್ತಿಯವರು ನುಡಿದ್ರು, ಮುರಳಿ, ನನ್ನ ಮಗಳನ್ನು ಇಂದಿನವರೆಗೆ ಬಹಳ ಅಕ್ಕರೆಯಿಂದ ಆಸ್ಥೆಯಿಂದ ಬೆಳೆಸಿದ್ದೀನಿ. ಎಂದೂ ನೀನು ಹೆಣ್ಣು, ಅದಕ್ಕೆ ಹೀಗೆ ಮಾಡಬೇಡ ಹಾಗೆ ಮಾಡಿಕೂಡ್ದು ಎಂದವನಲ್ಲ. ಅವಳಿಗೆ ಎಲ್ಲದರಲ್ಲೂ ಉತ್ಸಾಹ ತುಂಬಿ ಮುಂದೆ ತಳ್ಳಿದ್ರೂ ಎಂದೂ ತಪ್ಪು ದಾರಿಗೆ ತುಳಿಯದಂತೆ ಎಚ್ಚರ ವಹಿಸಿದ್ದೆ. ಯಾವ ಕೆಲಸವನ್ನಾದರೂ ನಂಬಿಕೆ ಮತ್ತು ಆತ್ಮವಿಶ್ವಾಸವಿದ್ದರೆ ಸಾಧಿಸಬಹುದು ಅಂತ ಅವಳಿಗೆ ಮನದಟ್ಟು ಮಾಡಿಸಿ ಇದುವರೆಗೂ ಯಶಸ್ವಿಯಾಗುವಂತೆ ಮಾಡಿದ್ದೀನಿ.
ಮಾನವರಲ್ಲಿರಬೇಕಾದ ಒಳ್ಳೆಯ ಗುಣಗಳು, ಕರ್ತವ್ಯಗಳು ಇವುಗಳನ್ನೆಲ್ಲ ಅವಳಿಗೆ ಅರಿವಿಗೆ ತಂದು ಅವಳ ಮನದಲ್ಲಿ ಅವೆಲ್ಲ ನೆಲೆ ಊರುವಂತೆ ಮಾಡಿದ್ದೀನಿ. ಇದುವರೆಗೂ ನಮ್ಮ ಪ್ರೀತಿಯಿಂದ ಎಲ್ಲವನ್ನೂ ಸಾಧಿಸಿದ್ದೆ. ಆದರೀಗ ಮೂರ್ತಿಯ ಮುಖದಲ್ಲಿ ಚಿಂತೆ ಕಾಣಿಸಿತ್ತು. ತಾನು ಮಧ್ಯ ಮಾತಾಡುವುದು ತಪ್ಪಾಗುವುದೆಂದು ಅವರೇ ಮುಂದುವರೆಸಲಿ ಅಂತ ಕಾದು ಕುಳಿತ ಮುರಳಿ. ಈಗ ಅಂದರೆ ಅವಳು ಬೆಂಗಳೂರಿಂದ ಡೆಲ್ಲಿಗೆ ಬಂದ ಮೇಲೆ ಅವಳು ನನ್ನ ಮಗಳು ಮೇಘನ ಆಗಿಲ್ಲ. ಅವಳಲ್ಲಿ ಏನೋ ಗೊಂದಲ ಕಾಡ್ತಾ ಇದೆ. ಅದನ್ನು ಅವಳು ಮನ ಬಿಚ್ಚಿ ಹೇಳ್ತಾ ಇಲ್ಲ. ಅವಳನ್ನು ಅರ್ಥೈಸ್ಕೊಂಡು ಅವಳ ಮನಸ್ಸನ್ನು ತೆರೆದಿಡುವಂತೆ ಮಾಡಲು ಅವಳಮ್ಮನಿಗೆ ವ್ಯವಧಾನವಿಲ್ಲ. ಇಲ್ಲಿ ನನ್ನ ಪ್ರೀತಿ ಕೂಡ ಒಂದು ಎಲ್ಲೆ ಮೀರಿ ಮುನ್ನಡೆದು ಅವಳ ಒಳ ಮನಸ್ಸನ್ನು ತೆರೆಸಲು ವಿಫಲ ಆಗಿದೆ. ಅದಕ್ಕೆ ಕಾರಣ ನಿಮಗೇನಾದರೂ ತಿಳಿದಿದ್ದರೆ ದಯವಿಟ್ಟು ತಿಳಿಸಿ ಎಂದು ಮುರುಳಿಯೆಡೆ ನೋಡಿದರು. ಮುರುಳಿಗೆ ಅವರ ಮಾತಿಂದ ಗೊಂದಲ ಉಂಟಾಯಿತು. ಅವಳಿಲ್ಲಿಂದ ಹೊರಟು ಹೋದ್ಮೇಲೆ ನಾನು ಕೂಡ ನಾನಾಗಿಲ್ಲ. ಅವ್ರಿಗೆ ಇದನ್ನು ಹೇಗೆ ಹೇಳೋದು? ನನ್ನ ಪ್ರೀತಿ ಅಥವಾ ನನ್ನ ಮೇಲಿನ ಕೋಪ ಅವಳನ್ನು ಈ ರೀತಿ ಬದಲಿಸಿದೆ ಅಂತ ಹೇಳಿಬಿಡ್ಲಾ ಅಂದ್ಕೊಂಡವನು ತಡೆದು ನಗು ಮೊಗದಿಂದ, ನಿಮ್ಮ ಮಗಳನ್ನು ನನ್ನ ಕೈಯಲ್ಲಿ ಇಡಿ, ಎಲ್ಲ ಸರಿ ಮಾಡ್ತೀನಿ ಅಂದ. ಮೂರ್ತಿಯವರು, ಮುರಳಿ, ನಾನು ಮೊದಲು ಹಾಗೆ ಅಂದ್ಕೊಂಡು ನಿಮ್ಮ ಮನೆಗೆ ಬರೋ ಮೊದಲು, ಅಂದರೆ ಕುಸುಮ ಕಾರ್ತೀಕರ ಮದುವೆಗೆ ಮೊದಲು ಅವಳನ್ನು ಕೇಳಿದ್ದೆ. ನೀನೊಪ್ಪೋದಾದರೆ ನಿನಗಿಷ್ಟ ಆದವ್ರ ಜೊತೆಗೆ ನಿನ್ನ ಮದುವೆ ಅತಿ ಶೀಘ್ರದಲ್ಲೇ ನೆರವೇರಿಸ್ತೀನಿ ಅಂತ. ಆದರೆ ಅವಳು, ನಾನು ಈಗಲೇ ಮದುವೆ ಆಗಲ್ಲ, ನಾನು ಏನನ್ನಾದರೂ ಸಾಧಿಸಿದ ಮೇಲೆ ಮದುವೆ ಮಾಡ್ಕೋತೀನಿ ಅಂತ ಖಂಡಿತವಾಗಿ ನಿರಾಕರಿಸಿದ್ಲು. ಅಪ್ಪ, ಮದುವೆ ಆದರೆ ಅಲ್ಲಿಗೆ ವೃತ್ತಿ ಜೀವನ ಮುಗಿಯತ್ತೆ, ಹಾಗಾಗ್ಕೂಡ್ದು. ನಾನು ಆರಿಸಿಕೊಂಡ ಈ ವೃತ್ತಿಯಲ್ಲಿ ನಾನು ಯಶಸ್ಸು ಸಾಧಿಸಿ ತೋರಿಸ್ಬೇಕು. ನನ್ನ ಕಾಲ ಮೇಲೆ ಮೊದಲು ನಾನು ನಿಲ್ತೀನಿ. ಮಗನಷ್ಟೇ ಅಲ್ಲ, ಮಗಳು ಕೂಡ ಆರತಿ ಮಾಡೋಕ್ಕಷ್ಟೇ ಅಲ್ಲದೆ ಅಪ್ಪ ಅಮ್ಮಂಗೆ ಕೀರ್ತಿನೂ ತರಬಲ್ಲಳು ಅಂತ ತೋರಿಸ್ತೀನಿ. ಅವಳ ಮಾತುಗಳು ಆಗ ನನಗೆ ಹೆಮ್ಮೆ ಅನ್ನಿಸ್ತು. ಕೇವಲ ಆರು ತಿಂಗಳ ಹಿಂದೆ ಮೇಘಳನ್ನು ನೋಡಿದವರು ಈಗ ನೋಡಿದ್ರೆ ಆಶ್ಚರ್ಯ ಪಡುವಷ್ಟು ಬದಲಾಗಿದ್ದಾಳೆ. ಅವಳ ನಡೆ ನುಡಿ, ಪರರ ಜೊತೆಗಿನ ನಡವಳಿಕೆ ಇವುಗಳಲ್ಲಿ ಅದ್ಭುತ ಸುಧಾರಣೆಗಳನ್ನು ತಂದುಕೊಂಡಿದ್ದಾಳೆ. ಎಲ್ಲದರಲ್ಲೂ ಸ್ವಚ್ಛತೆ, ಶಿಸ್ತು ಮತ್ತು ಸಮಯ ಪಾಲನೆ ರೂಢಿ ಮಾಡಿಕೊಂಡಿದ್ದಾಳೆ. ಅವಳ ತಮ್ಮನೊಡನೆ ಕೂಡ ಈಗ ಹೆಚ್ಚಾಗಿ ಜಗಳ ಆಡೋದಿಲ್ಲ. ಯಾವುದೇ ಕೆಲಸವನ್ನು ವಿವೇಚನೆ ಮಾಡಿಯೇ ಮಾಡ್ತಾಳೆ. ಇವೆಲ್ಲವೂ ಉತ್ತಮ ಗುಣಗಳು. ಅದಕ್ಕೆ ನಾನೇನೂ ಯೋಚಿಸಬೇಕಾಗೇ ಇಲ್ಲ. ಬೆಳೆದಂತೆ ಪ್ರಬುದ್ಧತೆಯನ್ನು ಬೆಳೆಸಿಕೊಂಡಿದ್ದಾಳೆ ಅಂದ್ಕೋಬಹುದಿತ್ತು. ಆದರೆ ಅವಳ ಬಾಲ್ಯದ ಗೆಳೆಯ ಕಾರ್ತೀಕ್ನನ್ನು ಮೊದಲಿನ ಸ್ನೇಹದಿಂದ ಮಾತಾಡಿಸೋದಿಲ್ಲ.
ಕುಸುಮಳೊಂದಿಗೆ ಕೂಡ ಮೊದಲಿನ ಆತ್ಮೀಯತೆಯಿಂದ ಇಲ್ಲ. ಹೆಚ್ಚಿನ ಸಂಬಂಧಗಳನ್ನು ತುಂಬ ವ್ಯಾವಹಾರಿಕವಾಗಿಸಿದಾಳೆ. ಈ ರೀತಿಯ ಬದಲಾವಣೆ ಮನುಷ್ಯನಲ್ಲಿ ತಕ್ಷಣವೇ ಉಂಟಾದರೆ ದಿಗ್ಭ್ರಮೆಯಾಗೋದು ಸಹಜ. ಆದರೂ ಬೆಳೆದಂತೆ ಬದಲಾವಣೆ ಸಹಜ ಅಂತ ಅದನ್ನೆಲ್ಲ ಒಪ್ಕೊಂಡ್ರು ನನಗೆ ಒದಗಿರುವ ನಿಜವಾದ ಸಮಸ್ಯೆ ನಿಮ್ಮೆದುರಿಗಿಡಕ್ಕೆ ನಾನು ಇಲ್ಲಿಗೆ ಬಂದಿರೋದು. ನನ್ನ ಸಮಸ್ಯೆಯ ತೀವ್ರತೆ ನಿಮಗೆಷ್ಟು ಅರ್ಥ ಆಗುತ್ತೋ ನಂಗೆ ಗೊತ್ತಿಲ್ಲ. ಮೊದಮೊದಲು ಮೇಘ ಪತ್ರಿಕೋದ್ಯಮದಲ್ಲಿ ಪದವಿ ಪಡೆಯೋದನ್ನು ಅಷ್ಟೇನು ಸೀರಿಯಸ್ ಆಗಿ ಪರಿಗಣಿಸಿರಲಿಲ್ಲ. ನಾನು ಕೂಡ ಅದರ ಬಗೆಗೆ ಹೆಚ್ಚು ಕಾಳಜಿ ವಹಿಸಿದವನಲ್ಲ. ಅವಳಲ್ಲಿ ಒಬ್ಬ ಒಳ್ಳೆ ಬರಹಗಾರ್ತಿ ಇದ್ದಾಳೆ, ಅದಕ್ಕೆ ಪೂರಕವಾದ ಓದು ಓದಲಿ ಅಂದ್ಕೊಂಡೆ. ಅದು ಹಾಗೆ ಆಯಿತು. ಅವಳಿಗೆ ಮೊದಲಿನಿಂದಲೂ ಭಾಷೆ ಮೇಲೆ ಒಳ್ಳೆ ಹಿಡಿತ ಇತ್ತು. ಅದನ್ನು ಅವಳು ಪ್ರಯತ್ನಪೂರ್ವಕವಾಗಿ ಬೆಳೆಸ್ಕೊಂಡಿದ್ಲು ಕೂಡ. ಬೆಂಗಳೂರಿನಿಂದ ಹಿಂದಿರುಗಿ ಬಂದ ಮೇಲೆ ಕೆಲವು ದಿನಗಳು ಮಂಕಾಗಿದ್ಲು. ಕುಸುಮಳ ನಿಶ್ಚಿತಾರ್ಥದಲ್ಲಿ ಕೂಡ ಹೆಚ್ಚೇನೂ ಭಾಗವಹಿಸಲಿಲ್ಲ. ಅಲ್ಲಿ ಅವಳ ಮನಸ್ಸಿಗೆ ಬೇಸರವಾದ ಸಂಗತಿ ಯಾವುದು ಅಂತ ಅರ್ಥ ಆಗಲಿಲ್ಲ. ಅವಳು ಕಾರ್ತೀಕನ್ನು ಪ್ರೀತಿಸ್ತೀನಿ ಅಂದಿದ್ರೆ ಎರಡು ಮನೆಯಲ್ಲೂ ಅದಕ್ಕೆ ಯಾವ ಅಡ್ಡಿನೂ ಇರಲಿಲ್ಲ. ಅವಳಿಗೆ ಅವನ ಮೇಲೆ ಪ್ರೀತಿ ಭಾವನೆ ಇತ್ತು ಅಂತ ಕೂಡ ನನಗೆ ಈಗಲೂ ಅನಿಸೋದಿಲ್ಲ. ಆದರೂ ಒಮ್ಮೆಲೆ ಅವಳಲ್ಲಿ ಈ ಬದಲಾವಣೆ ಏಕಾಯಿತು ಅನ್ನೋದು ನನಗೆ ಸೋಜಿಗವಾಗಿದೆ. ಯಾವುದೇ ವಿಚಾರವಿರಲಿ, ಎಷ್ಟೇ ದೊಡ್ಡದಿರಲಿ, ಎಷ್ಟೇ ಸಣ್ಣದಿರಲಿ, ಆ ವಿಚಾರಕ್ಕೆಲ್ಲ ಕಾರ್ತೀಕ್ನನ್ನು ನಡುವೆ ಎಳೆದು ತರ್ತಾ ಇದ್ಲು ಮೇಘನ. ಆದರೆ ಅವನ ಮದುವೆ ಸಂಭ್ರಮದಲ್ಲೇ ಅವಳು ಅವಳನ್ನು ಇನ್ವಾಲ್ವ್ ಮಾಡಿಕೊಳ್ಳಿಲ್ಲ. ಅವಳು ವೃತ್ತಿಯನ್ನು ಈಗ ಅತೀ ಸೀರಿಯಸ್ ಆಗಿ ತಗೊಂಡು ಮನಸ್ಸು ದೇಹ ಎರಡನ್ನೂ ಕೇಂದ್ರೀಕರಿಸಿ ಪತ್ರಿಕೋದ್ಯಮದಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದಾಳೆ. ಶಕ್ತಿಗೊಂದು ಸೂಕ್ತ ಮಾರ್ಗ ಅತಿ ಅವಶ್ಯಕ. ಗುರಿ ಮುಟ್ಟೋದು ಸುಲಭ ಅಲ್ಲ. ಅದಕ್ಕೆ ದೃಢ ಮನಸ್ಸು, ನಿಸ್ವಾರ್ಥತೆ ಮತ್ತು ನಮಗೇನು ಬೇಕು ಅನ್ನೋದರ ಅರಿವು ಇರಬೇಕಾಗತ್ತೆ. ಹಾಗಿಲ್ಲದ ಸಮಯದಲ್ಲಿ ಬದುಕಿನ ತಿರುವುಗಳನ್ನು ವಿವೇಚನಾರಹಿತವಾಗಿ ಸ್ವೀಕರಿಸಿ ಪರಿಣಾಮದ ಬಗೆಗೆ ಯೋಚಿಸದೆ ಮುನ್ನುಗ್ಗಿ ತಮಗಲ್ಲದೆ ತಮ್ಮನ್ನು ಪ್ರೀತಿಸೋರ್ಗೂ ಕೂಡ ನೋವುಂಟು ಮಾಡ್ತಾರೆ ಈ ಯುವ ಪೀಳಿಗೆ. ಈಗ ಮೂರು ತಿಂಗಳ ಹಿಂದೆ ಅವಳ ಶೈಕ್ಷಣಿಕ ಪ್ರಾಜೆಕ್ಟ್ ಒಂದಕ್ಕೆ ಅಂತ ಇವಳು ಮತ್ತವಳ ಗೆಳತಿ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಇವರಿದ್ದ ಕಡೆ ಇಬ್ಬರು ಪ್ರಮುಖ ವಿರೋಧಿ ರಾಜಕಾರಣಿಗಳು ಎದುರಾದಂತೆ. ವೈಯಕ್ತಿಕ ವೈಷಮ್ಯವೋ, ಇಬ್ಬರ ಅನುಯಾಯಿಗಳ ವರ್ತನೆಯೋ, ಇಬ್ಬರು ಒಬ್ಬರನ್ನೊಬ್ಬರು ಅವಾಚ್ಯ ಶಬ್ದಗಳಿಂದ ಬೈದಾಡಿ ಕೈ ಕೈ ಮಿಲಾಯಿಸಿ ಅದು ರಕ್ತಪಾತದವರೆಗೂ ಹೋಯ್ತಂತೆ.
ಸಕಲ ಸಿದ್ಧತೆಗಳೊಂದಿಗಿದ್ದ ಮೇಘ ಅವೆಲ್ಲವನ್ನು ತನ್ನ ಕ್ಯಾಮರಾದಲ್ಲಿ ಸೆರೆ ಹಿಡಿದು ಪ್ರಮುಖ ಪತ್ರಿಕೆಯೊಂದಲ್ಲಿ ವರದಿ ಮಾಡಿದ್ಲು. ಅದರಿಂದ ಅವಳು ಒಂದೇ ದಿನದಲ್ಲಿ ಪತ್ರಿಕೋದ್ಯಮದಲ್ಲಿ ಹೆಸರು ಮಾಡಿದ್ಲು. ಆಗ ದೊರಕಿದ ಹೆಸರು ಮತ್ತು ಖ್ಯಾತಿ ಅವಳಲ್ಲಿ ಬದಲಾವಣೆ ಬಂದಿತು ಅಂತ ನಿಖರವಾಗಿ ನಾನು ಹೇಳಲಾರೆ. ಆದರೂ ಆವತ್ತು ಇಟ್ಟ ದಿಟ್ಟ ಹೆಜ್ಜೆಯನ್ನು ಹಾಗೆ ಇಂದಿನವರೆಗೂ ಮುಂದುವರಿಸ್ತಾ ಇದ್ದಾಳೆ. ಈ ಮೂರು ತಿಂಗಳಲ್ಲಿ ಅನೇಕ ಕಡೆ ವರದಿಗಾರಳಾಗಿ ಹೋಗಿದ್ದಾಳೆ. ಅನೇಕ ಕಡೆ ಪ್ರಾಣಾಪಾಯವನ್ನು ಲೆಕ್ಕಿಸದೆ ಫೋಟೋಗಳನ್ನು ತೆಗೆದು ವರದಿಗಳನ್ನು ತಯಾರು ಮಾಡಿದ್ದಾಳೆ. ಅದರಿಂದ ಅವಳಿಗೆ ಹಣ, ಖ್ಯಾತಿ ಎರಡೂ ಬರ್ತಾ ಇದೆ. ಅದರಿಂದ ಅವಳಿಗೆ ನಶೆ ಏರಿದಂತಾಗಿದೆ ಅನ್ನೋದು ಅವಳ ಜೊತೆಗಾರರ ಮತ್ತು ಅನೇಕ ನಮ್ಮ ಬಂಧುಗಳ ಮಿತ್ರರ ಅನಿಸಿಕೆ. ಆದರೆ ನನಗೆ ಮಾತ್ರ ಹಾಗೆ ಅನಿಸೋದೇ ಇಲ್ಲ. ಅವಳು ಎಂದೂ ಎಲ್ಲೂ ಒಂಟಿಯಾಗಿ ಹೋಗೋಕ್ಕೆ ಒಪ್ಕೋತಾನೇ ಇರಲಿಲ್ಲ. ನಾನು ಇಲ್ಲವೇ ಅವಳ ತಾಯಿ ಇಲ್ಲವೇ ಅವಳ ತಮ್ಮ ಯಾರಾದರೂ ಅವಳೊಟ್ಟಿಗೆ ಇದ್ರೇ ಅವಳು ಹೋಗ್ತಾ ಇದ್ದಿದ್ದು. ಬೆಂಗಳೂರಿಗೆ ಕಳಿಸಿದ್ದೇ ದೊಡ್ಡ ಸಾಹಸವಾಗಿತ್ತು. ಒಬ್ಬಳೇ ಹೋಗಲ್ಲ ಅಂತ ಹಠ ಮಾಡಿದ್ಲು. ಅಂತಹವಳು ಈಗ ಒಂಟಿಯಾಗಿ ಸಮಯ ಸಮಯ ಅನ್ನದೆ ತನ್ನ ಪ್ರಾಣವನ್ನು ಲೆಕ್ಕಿಸದೆ ತಿರುಗ್ತಾ ಇದ್ದಾಳೆ. ಅವಳ ಗುರಿ ಏನಿದೆಯೋ, ಆದರೆ ಅವಳ ಮನೋಭಾವ ನಮ್ಮನ್ನೆಲ್ಲ ಚಿಂತೆ ಮಾಡುವಂತೆ ಮಾಡಿದೆ. ಒಂದು ತಿಂಗಳ ಕೆಳಗೆ ದೆಹಲಿಯಲ್ಲಿ ನಡೆದ ಜಾತಿ ಗಲಭೆಯಲ್ಲಿ ಯಾವುದೇ ಭದ್ರತೆ ಇಲ್ಲದೆ ಇವಳು ಹೋಗಿ ತೆಗೆದ ವಿಡಿಯೋ ಮತ್ತು ರಿಪೋರ್ಟ್ಗಳಿಗೆ ಬಹಳ ಬೆಲೆ ಸಿಕ್ಕಿತ್ತು. ಅವಳು ಹೋಗಿದ್ದ ಸ್ಥಳ, ಅಲ್ಲಿದ್ದ ಸ್ಥಿತಿ ಎಲ್ಲ ನೋಡಿದ ನನಗೆ ಎರಡು ದಿನ ನಿದ್ದೆ ಬರಲಿಲ್ಲ. ಈಗೀಗ ಅವಳು ವರದಿಗಾರಳಾಗಿ ಹೊರಗೆ ಹೊರಟರೆ ಮನೆಗೆ ಹಿಂದಿರುಗ್ತಾಳೋ ಇಲ್ವೋ ಅಂತ ವೇದನೆಯಾಗತ್ತೆ. ಒಮ್ಮೆ ಅವಳನ್ನು ಕೂಡಿಸ್ಕೊಂಡು, ಏನಮ್ಮ ಇಷ್ಟೊಂದು ಪ್ರಾಣಾಪಾಯ, ಈ ಕೆಲಸ ಬೇಡ ಅಂತ ತಿಳ್ಸಕ್ಕೆ ನೋಡಿದೆ. ಅದಕ್ಕೆ ಅವಳು, ಅಪ್ಪ ಜೀವನದಲ್ಲಿ ಧೈರ್ಯವಾಗಿ ಸಾಹಸಿಗರಾಗಿ ಇರಬೇಕು ಅಂತ ಕಲಿಸ್ದೋರೆ ನೀವು, ನೀವು ಈಗ ಹೇಗೆ ಹೇಳೋದಾ ಸರಿನಾ? ನಾನು ಒಳ್ಳೆ ಕೆಲಸನೇ ಮಾಡಿ ನಿಮಗೆ ಕೀರ್ತಿ ತರ್ತೀನಿ ಸರಿನಾ ಅಂತಾಳೆ. ಮಗು, ಅಲ್ಲಿ ಪ್ರತಿ ಹೆಜ್ಜೆನಲ್ಲೂ ಸಾವಿನ ಭಯ ಇದೆ ಅಂದರೆ, ಅಪ್ಪ ಹುಟ್ಟಿದವರೆಲ್ಲ ಒಂದಲ್ಲ ಒಂದಿನ ಸಾಯಲೇಬೇಕು, ಹೀಗಲ್ಲದೆ ಇದ್ದರೆ ಹಾಗೆ, ಅದೆಲ್ಲ ತಿಳಿದು ನೀವು ಹೀಗೆ ಹೇಳೋದು ಸರಿಯಾ ಅಂತ ವೇದಾಂತ ಮಾತಾಡ್ತಾಳೆ. ಅಷ್ಟು ಹೇಳುವ ವೇಳೆಗೆ ಕೃಷ್ಣಮೂರ್ತಿಯವರ ಧ್ವನಿ ಗದ್ಗವಾಗಿತ್ತು, ಕಣ್ಣಲ್ಲಿ ತೆಳು ನೀರಾಡಿತ್ತು. ಮುರಳಿಗೆ ಇದೆಲ್ಲ ಹೊಸ ವಿಷಯ. ಅವಳ ಬಗೆಗೆ ಯೋಚಿಸಿದನಾಗಲಿ ಅವಳು ಏನು ಮಾಡ್ತಾ ಇರಬಹುದು ಅಂತ ಒಂದು ಕ್ಷಣ ಕೂಡ ತಿಳ್ಕೊಳಕ್ಕೆ ಹೋಗಲೇ ಇಲ್ಲ.
ಕೆಲ ಸಮಯ ಸುಮ್ಮನಿದ್ದ ಮುರಳಿ ಈಗ ಮೂರ್ತಿಯವರ ಕೈ ಮೇಲೆ ತನ್ನ ಕೈಯನ್ನಿರಿಸಿ ಸಾಂತ್ವನದ ಸ್ಪರ್ಶ ನೀಡಿದ. ನೀವು ಹಿರಿಯರು, ನೊಂದ್ಕೋಬಾರ್ದು. ನೀವು ಅವಳ ಪ್ರೀತಿಯ ತಂದೆ. ಅವಳನ್ನು ಆ ದಾರಿಯಿಂದ ಹಿಂದಕ್ಕೆ ಕರ್ಕೊಂಬರೋ ಮಾರ್ಗನ ಯೋಚಿಸ್ಬೇಕೇ ಹೊರತು ಹೀಗೆ ಕೈ ಚೆಲ್ಲಿ ಕುಳಿತರೆ ಹೇಗೆ? ಅವಳು ಮಾಡ್ತಿರೋದೇನೂ ತಪ್ಪಲ್ಲ. ಹಾಗೆ ಸಾಹಸಿ ಪ್ರವೃತ್ತಿ ಅವಳಲ್ಲಿ ಮೊದಲಿಂದಲೂ ಇತ್ತು ಅಲ್ವಾ? ಈಗ ಅದಕ್ಕೊಂದು ಹೊಸ ಗುರಿ ಸಿಕ್ಕಿರಬಹುದು ಅಂದ. ಮೂರ್ತಿಯವರು, ಮುರಳಿ, ಅವಳಲ್ಲಿ ಅದಕ್ಕೂ ಮೀರಿದ ಶಕ್ತಿ ಇದೆ. ಅವಳು ಸಾಧಿಸಬೇಕಾಗಿರೋದು ಆ ಆವೇಶಭರಿತ ಪ್ರಚೋದನಕಾರಿ ವಿಡಿಯೋ ಚಿತ್ರಗಳ ವಾರ್ತೆಯನ್ನಲ್ಲ. ಅವಳಲ್ಲಿರೋ ಉತ್ತಮ ಬರಹದ ಶಕ್ತಿ ಲೇಖನಿಯ ಮೂಲಕ ಹೊರಬರಬೇಕು. ಜನತೆಗೆ ಉತ್ತಮ ಚಿಂತನೆ ನೀಡುವಂತೆ ಇರಬೇಕು. ಸೌಮ್ಯ ರೀತಿಯ ಆ ದೈವಿ ಸಾಧನೆ ಅವಳಿಂದ ಆಗಬೇಕು. ಈಗ ಅವಳಿರೋ ದಾರಿ ತಾಮಸ ಖ್ಯಾತಿಯದು. ಅದರಿಂದ ಹಣ ಬರುತ್ತೆ, ಆದ್ರೂ ಪ್ರಾಣಕ್ಕೆ ಅಪಾಯ ಇರುತ್ತೆ. ಅದನ್ನೆಲ್ಲ ಈಗ ಅವಳಿಗೆ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋ ಸ್ಥಿತಿಯಲ್ಲಿ ಅವಳು ಇಲ್ಲ. ಅವಳು ಮನ್ನಣೆಯ ದಾಹಕ್ಕೆ ಸಿಲುಕೋದು ನನಗಿಷ್ಟ ಇಲ್ಲ. ಎಷ್ಟೋ ಜನರು ಎಲೆಮರೆಯ ಕಾಯಂತೆ ಬಾಳಿ ಜಗತ್ತಿನ ಜನರಿಗೆ ಅಪಾರ ಉಪಕಾರ ಮಾಡಿದ್ದಾರೆ. ಅದೆಲ್ಲವನ್ನ ಅವರು ಎಂದೂ ಪ್ರಚಾರಕ್ಕಾಗಿ ಮಾಡಿದ್ದಲ್ಲ. ಅವರಂತೆ ಅಲ್ಲದೇ ಇದ್ದರೂ ನನ್ನ ಮಗಳು ಆ ಹಾದಿಯಲ್ಲಿ ನಡೀಲಿ ಅಂತ ನನ್ನಾಸೆ. ಅವಳಿನ್ನೂ ಒಂದು ಕಚ್ಚಾ ವಸ್ತುವಿದ್ದಂತೆ. ಅವಳನ್ನು ಯಾವ ರೂಪದಲ್ಲಿ ಬೇಕಾದರೂ ರೂಪಿಸಬಹುದು. ಅವಳನ್ನು ಒಳ್ಳೆಯ ಬರಹಗಾರ್ತಿಯನ್ನಾಗಿಸುವ ನಿಟ್ಟಿನತ್ತ ತಿರುಗಿಸಲು ಈಗ ನನ್ನಿಂದ ಸಾಧ್ಯವಿಲ್ವೇನೋ. ಆದರೆ ಆ ಸಾವಿನ ಬಾಯನ್ನು ಹೊಕ್ಕು ಮಾಡುತ್ತಿರುವ ಕೆಲಸವನ್ನು ತಡೆಯೋಕ್ಕೆ ನನ್ನ ಪ್ರಯತ್ನ. ಎಲ್ಲರೆದುರಿಗೆ ಅದೇನನ್ನೋ ಸಾಧಿಸಿ ತೋರಿಸ ಹೊರಟಿದ್ದಾಳೆ. ಅದ್ಯಾಕೆ ಈ ದಾರಿ ಅಂತ ಮಾತ್ರ ನನಗೆ ತಿಳಿತಾ ಇಲ್ಲ. ಮೌನವಾಗಿ ಕುಳಿತರು ಕೃಷ್ಣಮೂರ್ತಿಯವರು. ಅವರನ್ನು ಏನಾದರೂ ಮಾಡಿ ಸಮಾಧಾನ ಮಾಡಬೇಕು ಅಂತ ಮುರಳಿಗೆ ಅನ್ನಿಸ್ತು. ನಿಮ್ಮ ಮೇಘಳನ್ನು ಹಿಂದಕ್ಕೆ ತರಲು ನಾನು ನಿಮಗೆ ಸಂಪೂರ್ಣ ಸಹಕಾರ ಕೊಡ್ತೀನಿ. ಈಗ ನನ್ನಿಂದೇನಾಗಬೇಕು ತಿಳಿಸಿ ಅಂದ. ಮೂರ್ತಿಯವರು, ಆ ಒಂದು ಆಸೆಯಿಂದಲೇ ನಾನು ನಿಮ್ಮನ್ನು ಹುಡುಕಿಕೊಂಡು ಇಷ್ಟು ದೂರ ಬಂದಿದ್ದು. ನನ್ನ ಮಗಳು ಪ್ರೀತಿಗೆ ಒಲುಮೆಗೆ ಬಂಧಿಯಾಗ್ತಾಳೆ. ಅವಳನ್ನು ಹಗ್ಗ ಸರಪಳಿ ಇಲ್ಲದೆ ಬಂಧಿಸಬಹುದು ಅಂದರೆ ಅದು ಪ್ರೀತಿಯಿಂದ ಮಾತ್ರ ಸಾಧ್ಯ. ಅವಳನ್ನು ಕಟ್ಟಿಹಾಕುವ ಆ ಪ್ರೀತಿ ಈಗ ನಿಮ್ಮ ಬಳಿ ಇದೆ. ಅದಕ್ಕೆ ನಿಮ್ಮನ್ನು ಹುಡುಕಿಕೊಂಡು ಇಲ್ಲಿವರೆಗೂ ಬಂದೆ. ಈಗ ಅತಿ ಆಶ್ಚರ್ಯ ಪಡುವ ಸರದಿ ಮುರಳಿದಾಯಿತು. ಅವನು ತಲೆ ಎತ್ತಿ ಮೂರ್ತಿಯವರ ಕಡೆ ನೋಡ್ದ.
ಮುರಳಿ, ಆಶ್ಚರ್ಯ ಏಕೆ? ನಿಮ್ಮ ಪ್ರಬುದ್ಧತೆಯಿಂದ ಆ ಸ್ಥಿತಿಯನ್ನು ಸಹಿಸಿ ನೀವು ಸಹಜವಾಗಿ ನಡ್ಕೊಂಡ್ರಿ. ಆದರೆ ನನ್ನ ಮಗಳು ನಿಮ್ಮನ್ನು ಇಷ್ಟಪಟ್ಟ ಮೇಲೆ ಅವಳ ಮನದಲ್ಲಾಗ್ತಾ ಇರೋ ತಳಮಳ ಏನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ನಿಮ್ಮನ್ನು ಪ್ರೀತಿಸ್ತಾಳೆ, ಅದರಿಂದ ಮುಂದಕ್ಕೆ ಅವಳಿಗೆ ಗೊಂದಲ ಆಗಿದೆ. ನಿಮಗಾಗಿಯೇ ಅವಳು ತನ್ನ ನಡೆ ನುಡಿ ಇರುವಿಕೆ ಎಲ್ಲವನ್ನೂ ಬದಲಾಯಿಸ್ಕೊಂಡಿದ್ದಾಳೆ. ಆದರೆ ನಿಮ್ಮೆದುರಿಗೆ ಬರೋಕ್ಕೆ ಹಿಂಜರಿತಾಳೆ. ಏಕೆ ಅಂತ ನನ್ನನ್ನು ನಾನೇ ಪ್ರಶ್ನಿಸ್ಕೊಂಡಿದ್ದೀನಿ. ಮನುಷ್ಯನಿಗೆ ಪ್ರಬುದ್ಧತೆ ಬರಲು ಕೆಲವು ಹಂತಗಳನ್ನು ದಾಟಬೇಕು. ಆದರೆ ಅದಕ್ಕೆ ಕೆಲವೊಮ್ಮೆ ತೆರುವ ಬೆಲೆ ಅತಿ ಅನಿಸುತ್ತೆ. ನನ್ನ ಮಗಳು ತೆರುತ್ತಿರುವ ಬೆಲೆ ಅತಿ ಅನ್ನಿಸ್ತಾ ಇದೆ. ನಿಮಗೆ ಹೋಲಿಸಿದ್ರೆ ಅವಳು ತುಂಬ ಬಾಲಿಶವಾಗಿದ್ಲು. ನಿಮ್ಮಿಂದ ಅವಳು ತುಂಬ ಪ್ರಭಾವಿತಳಾದ್ಲು. ಆದರೆ ನಿಮ್ಮೆದುರಿಗೆ ಅದನ್ನೆಲ್ಲ ತೋರಿಸ್ಕೊಳ್ಳಾರ್ದೆ ತೊಳಲಾಡಿದ್ಲು. ಅವಳಿಗೆ ನಮ್ಮ ಪ್ರೀತಿಯಿಂದ ನಿಮ್ಮ ಪ್ರೀತಿಯ ಅನುಭವ ಗೊಂದಲವನ್ನು ಉಂಟು ಮಾಡಿದೆ. ಮನಸ್ಸು ಪಕ್ವವಾಗಿರುವವರು ಎರಡನ್ನೂ ಸಮಾನಾಂತರವಾಗಿ ಒಯ್ತಾರೆ. ಅಂದರೆ ಸಾಕಿದವರು ಮತ್ತು ಕೈ ಹಿಡಿಯುವವರ ಪ್ರೀತಿ. ಅದಿಲ್ಲದವರು ಒಂದನ್ನು ಸಂಪೂರ್ಣವಾಗಿ ತ್ಯಜಿಸಿ ಇನ್ನೊಂದಕ್ಕೆ ಜೋತು ಬೀಳ್ತಾರೆ. ಸಂಸ್ಕಾರವಂತರು ಮಾತ್ರ ಈ ಹಂತವನ್ನು ನೋಯದೆ ಯಶಸ್ವಿಯಾಗಿ ದಾಟ್ತಾರೆ. ಮೇಘಗಳನ್ನು ನೀವೆಷ್ಟು ಆವರಿಸ್ಕೊಂಡಿದ್ದೀರಿ ಅಂದರೆ ನಾನು ಮೌನದಿಂದ ಅವಲೋಕಿಸ್ತಾ ಇದ್ದೀನಿ ಆಗಲಿ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಅವಳೀಗ ಎಲ್ರಿಗಿಂತ ಹೆಚ್ಚು ನಿಮ್ಮನ್ನೇ ಇಷ್ಟಪಡ್ತಾಳೆ. ನಿಮಗೊಂದು ಸ್ವೆಟ್ರ್ ಕೊಳ್ಳಕ್ಕೆ ಅವಳು ಎಷ್ಟು ಕಾಳಜಿಯಿಂದ ಹುಡುಕಿದ್ಲು ಅಂದರೆ ನಾನು ಮೌನವಾಗಿ ಗಮನಿಸ್ತಾ ಇದ್ದೆ. ನನಗೆ ಅವಳಿಗೆ ನಿಮ್ಮ ಮೇಲಿರುವ ಭಾವ ಅಳಿಸಲಾರದಂತಹದು ಅಂತ ಭಾಸ ಆಗಿದೆ. ಆದರೆ ಆ ಭಾವಕ್ಕೆ ಅವಳು ಯಾವ ಹೆಸರು ಕೊಡಕ್ಕೂ ಅಶಕ್ತಳಾಗಿದ್ದಾಳೆ. ಅವಳು ಆ ಭಾವದಿಂದ ಹೊರಬಂದು ಅವಳ ಮನಸ್ಸನ್ನು ಅವಳೇ ಅರಿತುಕೊಳ್ಳಬೇಕು. ನಿಮ್ಮ ಅವಳ ನಡುವೆ ಕೆಲ ತರ್ಕಗಳು ನಡೆದಿರಬಹುದು. ಒಣತರ್ಕ ಬೇರೆ, ವಾಸ್ತವತೆ ಬೇರೆ. ನಿಮ್ಮ ಅಥವಾ ಅವಳ ತರ್ಕವನ್ನು ಸಮರ್ಥನೆಯೋ ಅಥವಾ ಅಲ್ಲಗಳೆಯುವುದನ್ನು ನಾನು ಮಾಡೋದಿಲ್ಲ. ಯಾಕಂದರೆ ಅದೇನು ಅಂತ ನಂಗೆ ಗೊತ್ತಿಲ್ಲ. ನಿಮ್ಮನ್ನು ಅವಳು ಒಪ್ಪಿಕೊಳ್ಳುವಂತೆ ಮಾಡುವುದು ಈಗ ನಿಮ್ಮ ಕೈಯಲ್ಲಿದೆ. ಆದರೆ ಅವಳ ಮನಸ್ಸು ನಮಗೇ ಅಂಟಿಕೊಳ್ಳೋಕ್ಕೆ ನೋಡ್ತಾ ಇದೆ. ಅದಕ್ಕೆ ಕಾರಣ ನನಗೆ ಸ್ಪಷ್ಟವಾಗಿಲ್ಲ. ಸರಿ ಯಾವುದು ತಪ್ಪು ಯಾವುದು ಅಂತ ವಿವೇಚಿಸಬೇಕಾದ ಬುದ್ಧಿ ಮತ್ತು ಮನಸ್ಸುಗಳು ಅವಳಲ್ಲಿ ಒಮ್ಮತವಿಲ್ಲದೆ ಬಳಲಿದೆ.
ಚಿಕ್ಕಂದಿನಿಂದಲೂ ಸ್ವತಂತ್ರವಾಗಿ ಗೆಲುವೊಂದನ್ನೇ ಕಲಿತು ಬಂದವರು ಸೋಲಕ್ಕೆ ಯಾವತ್ತೂ ಸಿದ್ಧರಾಗಿರೋದಿಲ್ಲ. ಇದು ಜೀವನದಲ್ಲಿನ ಆತ್ಮೀಯರ ನಡುವಿನ ಬಿರುಕಿಗೂ ಕಾರಣವಾಗಿ ಬಿಡುತ್ತೆ. ಬದಲಿ ಬದುಕಿನ ಆಯ್ಕೆ ಮಾಡಿಕೊಳ್ತಾರೆಯೇ ಹೊರತು ಸೋತು ಬದುಕಲ್ಲಿ ಗೆಲ್ಲೋದಿಲ್ಲ. ಪ್ರೀತಿ ಅಂದರೆ ರಾಜಿನೇ ಅಲ್ವಾ? ಪ್ರೀತಿಸಿದ ಮನಸ್ಸುಗಳ ನಡುವೆ ಅದೆಂಥ ಸೋಲು ಗೆಲುವುಗಳು? ಬದುಕೆ ಪ್ರೀತಿ, ನಂಬಿಕೆಯ ಮೇಲೆ ನಿಂತಿರೋದು. ಆ ನಂಬಿಕೆ ಕಳ್ಕೊಂಡ್ರೆ ಇನ್ನೇನು ಉಳಿಯುತ್ತೆ? ಎಲ್ಲದರಲ್ಲೂ ಚಿಕಿತ್ಸಕ ಬುದ್ಧಿ, ಒಣತರ್ಕ ಮೇಲ್ಗೈ ಪಡೆದಾಗ ಸಂವೇದನಾಶೀಲತೆಯನ್ನು ಕಳ್ಕೊಂಡು ಬರಡಾದ ಮನಸ್ಸಿನವರಾಗ್ತಾರೆ ಜನರು. ಕೃಷ್ಣಮೂರ್ತಿಯವರು ಮಗಳ ಬಗೆಗೆ ಮಾತು ಮುಂದುವರಿಸ್ತಲೇ ಇದ್ದರು.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.